ಮಂಡ್ಯ ಭಾಗದವ್ರಿಗೆ ಚೆನ್ನಾಗಿ ಲೈಕ್ ಆಗೋ ಕರಗಳು ನೀವು ನೋಡ್ಬೋದು.
ಹೌದು ಹೌದು.
ಹೋರಿ ಕೊಡ್ಸ್ ಮಾಡಿಕೊಂಡ್ರೆ ಒಳ್ಳೆ ಕರ ಆಗ್ತದೆ.
ಒಳ್ಳೆ ಕರ ಆಗ್ತವೆ. ಇಲ್ಲಾಂದ್ರೆ ಆ ಕಡೆ ಶೋಕಿಗೂ ಸಾಕ್ತವೆ ಹೆಣ್ಕರಗಳು, ಚೆನ್ನಾಗಿರ್ತೈತೆ. ನೋಡ್ಬೋದು ಕತ್ತೆಲ್ಲ ಹೆಂಗೆ ತಗೊಳೋದು ಕೊಳ್ಳೆಲ್ಲ.
ಸೇಮ್ ಸರ್.
ಅಣ್ಣ ನಿಮ್ಮೋರಿಗೆ ಹುಟ್ಟಿರೋದೇ ಅಣ್ಣ ಇದು?
ಹಾಂ, ಇದು ನಮ್ಮ.
ಹಳೆ ಓರಿ ಏಳುಗಳು ಎಷ್ಟು ತಿಂಗ್ರೆ ಅಣ್ಣ?
ಅದ್ರ ಅಮ್ಮ ಒಂದ್ 2 ಲೀಟರ್ ಕೊಡುತ್ತೆ ಹಾಲು, ಅದ್ರಲ್ಲೇ 1 ಲೀಟರ್ ಕರ್ಕೋತಾ.
ಇದ್ರಮ್ಮ.
ಯಾರ್ ನೀನು?
ರಂಗೇಗೌಡ, ರಂಗೇನಹಳ್ಳಿ ರಂಗೇಗೌಡ.
ಅಣ್ಣ ಈ ಕರ ನಿಮ್ಮೂರಿಗೆ ಬಿದ್ದಿರೋದೇನಾ?
ಹ್ಞೂ ಸರ್, ಈ ಕಡೆ ಓರಿ ಐತಲ್ಲ, ಆ ಓರಿ ಕರ ಇದು.
ಅಣ್ಣ ಕಡೆ ಓರಿದು ಹೆಣ್ಗರ ಓರ್ಗರ ಇದು?
ಹೆಣ್ಗರ ಹೆಣ್ಗರ
ಹೆಣ್ಗರ ಅಣ್ಣ. ಎಷ್ಟು ತಿಂಗಳು ಕರ ಇದು?
ಸರ್, ಇದು 5 ತಿಂಗಳ ಕರ.
ಓ ಜೋರಾಗಿ ಐತೆ ಅಣ್ಣ ಕರ, 5 ತಿಂಗಳಿಗೆ
ಹೌದು, ಉದ್ದಪ್ಪನ ಚೆನ್ನಾಗಿ ಬಿದ್ದೈತೆ. ಪುನಃ ಈಗ ಆಲೇ ಇದ್ರ ಹೂವು ಓರಿ ತಗೊಂಡೈತೆ.
ಅಣ್ಣ.
ಹ್ಞೂ
ಅದು ಅಣ್ಣ ಈಗ ಆ ಕಡೆ ಓರಿಗೆ ಅಣ್ಣ ಎಷ್ಟು ಓರ್ಗರಗಳು ಬಿದ್ದಾವೆ ಲೆಕ್ಕವಾ?
ಸರ್, ಲೆಕ್ಕ ಏನು ಗೊತ್ತಿಲ್ಲ, ಇಲ್ಲಿ ನಮ್ಮೂರಲ್ಲಿ ಓರ್ಗೊಳಗೆ ತೋರಿಸ್ತೀನಿ ಸರ್.
ಅಣ್ಣ ಓರಿಗಳು ಓರ್ಗರಿದು ಎರಡು ಬೀಳ್ತವೆ.
ಹ್ಞೂ, ಎರಡು ಎರಡು ಇದೆ.
ಈ ಕರ ಅಣ್ಣ
ಆದರೂ ಆ ಕರ ಇನ್ನೊಂದು ಓರಿ ಇದು, ಅದು ಓರಿ ಕೊಟ್ಬಿಟ್ಟು ಈಗಿರೋ ಓರಿದು ಇದ್ರದ್ದು.
ಅವ್ರಿಗೆ ಕೊಟ್ಬಿಟ್ರಾ? ಈ ಕರುಗಳು ಯಾರ ಬಂದರೆ ಕೊಡ್ತೀರಾ ಅಣ್ಣ? ಕೊಡ್ತಾರಾ ಇವರು?
ಕೇಳ್ಬೇಕು ಸರ್ ಇವ್ರು ನಾವು ರಮೇಶ್ ಅಣ್ಣ
ಇಲ್ಲ ಅಣ್ಣ, ನಾವು ಕೇಳ್ದೋ ಕೊಡೋದಿಲ್ಲ ಅಂದ್ರು.
ಹಾಂ ಕೊಡೋದ ಅಂದ್ರಾ ಅಣ್ಣ?
ಅಂದ್ಬಿಟ್ಟು ಇವರು ಈ ಪುನಃ ಇದ್ರ ಓದಿರು ಪುನಃ ಓರಿ ತಗೊಂಡದು.
ಓ ಹಂಗೆ ಅಣ್ಣ, ಚೆನ್ನಾಗಿ ಕರ ಚೆನ್ನಾಗಿ ಹುಟ್ಟೈತೆ.
ಹ್ಞೂ ಹ್ಞೂ, ಹತ್ರಂಗೆ ಅಪ್ಪನಂಗೆ ಎಲ್ಲ ರೇಖೆ ಪಕ್ಕೆ ಎಲ್ಲ ತಗೊಂಡು.
ರೇಖೆ ಎಲ್ಲ ಚೆನ್ನಾಗಿ ಹುಟ್ಟಿದ್ರೆ ಮುಂದೆ.
ಉದ್ದಪ್ಪನ ಹೆಚ್ಚಾಗದ ಅಣ್ಣ ಅದು.
ಹಾಂ ಅಣ್ಣ ಚೆನ್ನಾಗೈತೆ ನೋಡ್ಬೋದು.
ಹ್ಞೂ ಹೌದೌದು.
ಕಾಲೆಲ್ಲ ಚೆನ್ನಾಗೈತೆ, ಸಣ್ಣದಾಗಿ ತಗೊಂಡೈತೆ. ಎಲ್ಲ ಬುಲ್ಡೇನೂ ಅಷ್ಟೇ, ಸಣ್ಣ ಬುಲ್ಡೆ ಅಲ್ವಣ್ಣ?
ಹಾಂ, ಸಣ್ಣ ಮುಂಡೆ ಎರಡೇ ರೇಖೆ.
ಹಾಂ ನೋಡ್ಬೋದು, ಉದ್ದಾನು ಚೆನ್ನಾಗಿ ಈ ಬೀಸ್ ತಗೊಂಡೈತೆ.
ಹಾಂ,
ದೊಡ್ಡ ಒಳ್ಳೆ ಮಂಡ್ಯ ಭಾಗದವ್ರಿಗೆ ಚೆನ್ನಾಗಿ ಲೈಕ್ ಆಗೋ ಕರಗಳು ನೀವು ನೋಡ್ಬೋದು.
ಹೌದೌದು.
ಹೋರಿ ಕೊಡ್ಸ್ ಮಾಡಿಕೊಂಡ್ರೆ ಒಳ್ಳೆ ಕರ ಆಗ್ತದೆ.
ಒಳ್ಳೆ ಕರ ಆಗ್ತವೆ. ಇಲ್ಲಾಂದ್ರೆ ಆ ಕಡೆ ಶೋಕಿಗೂ ಸಾಕ್ತವೆ ಹೆಣ್ಕರಗಳು, ಚೆನ್ನಾಗಿರ್ತೈತೆ. ನೋಡ್ಬೋದು ಕತ್ತೆಲ್ಲ ಹೆಂಗೆ ತಗೊಳೋದು ಕೊಳ್ಳೆಲ್ಲ.
ಸೇಮ್ ಸರ್, ಅವ್ರ ಹತ್ರ ಅಪ್ಪನಂಗೆ ಉದ್ದಗೆ ಕತ್ತುಪತ್ತೆಲ್ಲ.
ಹೌದು. ಈ ಕರ ಅಣ್ಣ ಇದು
ಅದು ಇನ್ನೊಂದು ಓರಿ ಸರ್, ಅದು ಕೂನೂರಲ್ಲಿ ತಂದಿದ್ದು,
ಇದು ಕೊಟ್ಬಿಡ್ತಾಣ
ಅಣ್ಣ.
ಅದು ರಾಶ್ ಮಾಡ್ತಿದ್ದು ಕೊಟ್ಬಿಟ್ಟು ಆ ಓರಿದು ಅದು.
ಓಕೆ ಅಣ್ಣ. ಕೊಟ್ರೆ ಅಣ್ಣ
ಅದ್ರ ಅಮ್ಮ ಒಂದ್ 2 ಲೀಟರ್ ಕೊಡುತ್ತೆ ಹಾಲು, ಅದ್ರಲ್ಲೇ 1 ಲೀಟರ್ ಕರ್ಕೋತಾ.
ಇದ್ರಮ್ಮ
ಹಾ, ಇದ್ರಮ್ಮ.
ಇದು
2 ಲೀಟ್ರ್ ಕೊಡು, ಅದು ಏನು ಜಾಸ್ತಿ ಕೊಡು, ನಾವು ಕರಿಗೆ ಬಿಡ್ತೀವಿ ಜಾಸ್ತಿ.
ಜಾಸ್ತಿ ಕೊಡಲ್ಲ. ಹಾಂ
ಇದರಲ್ಲಿ ಮಾತ್ರ ಕರ್ಕೊಡು.
ಓ, ಅದು ಕಡ್ಸಿಂದ
ಹಾಂ ಹಾಂ, ಕರೋನ ಹೊಸ ಬಿಡ್ಸ್ಕೊಂಡ್ಮೇಲೆ ಕೊಡ್ತೀವಿ.
ಯಾರ ಬಂದರೆ ಕರ ಕೊಡ್ತೀರಾ? ಕರ ಹಾಂ ಹಸ ಬಿಟ್ಟ ಮೇಲೆ ಹಸ ಕರ ಕೇಳಿದ್ರೆ ಕೊಡ್ತೀರಾ?
ಹಾಂ, ಎರಡು ಜೊತೆಲೆ ಕೊಡ್ತೀವಿ.
ಹಾಂ ಕೊಡ್ತಾರೆ. ನೋಡ್ಬೋದು ಏನು ಹೇಳಿ ಚೆನ್ನಾಗೈತೆ. ಒಳ್ಳೆ ಒಂದು ಇವು ನಿಮ್ಮೂರಲ್ಲೇ ಓರಿಗೆ ಬಿಡ್ಸ್ಕೊಂಡಿರೋದು ನೋಡ್ಬೋದು.
ಹಾಂ,
ಓರ್ಗರುಗಳು ಅಂದರೆ ಓರಿಗಳಿಗೆ ಓರಿ ಕರುಗಳೇ ಬೀಳ್ತಾವೆ ಜಾಸ್ತಿ ನಿಮ್ಮ ಮನೇಲಿ? ಹೆಂಗೆ ಅವೇ ಬೀಳ್ತವೆ ಅಂದರೆ ಇವ್ರು ಓರಿಗಳಿಗೆ ಕೊಡಿಸ್ತೀರಾ?
ನಮ್ಮ ಜಾಸ್ತಿ ಅವೇ. ಹಾಂ ಹಾಂ,
ನೋಡ್ಬೋದು ಏನು ರ್ಯಾಂಕ್ ಮಾಡ್ತಾ ಇಲ್ಲ ಇದು, ಅದಕ್ಕೆ ಹೋಲ್ಸ್ಕೊಂಡ್ರೆ ಚೆನ್ನಾಗೈತೆ.
ಭಾರಿ ಸ್ಮೂತ್ ಆಗಿದೆ ಸರ್.
ಏನು ತಿಂಡಿ ಏನು ಕೊಡ್ತಾ ಇಲ್ಲ ಇವಕ್ಕಿನ್ನ?
ಇಲ್ಲ ಸರ್, ಇನ್ನೂ ಒಂದಿತ್ತು,
ಇವಕ್ಕೆಲ್ಲ ಹಸ್ಕೊಳಗೆ ಹಾಕ್ತೀವಿ.
ಇದಕ್ಕೇನು ಕೊಡ್ತಾ ಇಲ್ಲ, ಇನ್ನು ಬರೀ ಹಾಲು ಹಾಲು ಕುಡಿತದೆ ಅಷ್ಟೇ. ವಾಕಿಂಗ್ ಎಲ್ಲ ಓಡಾಡಿಸ್ತೀರಾ ಬಿಡ್ತಿ ಎಲ್ಲ ಮಾಡ್ತೀರಾ ಬೆಳಗ್ಗೆ ಹೊತ್ತು?
ಓ ಎಲ್ಲ ಬೆಳಗ್ಗೆ ಹೊತ್ತು.
ನೋಡ್ಬೋದು ಎರಡು ಓರ್ಗರುಗಳು. ಅಂದರೆ ಇದ್ರ ಮನೆ ಬೇರೆ ಇದು, ಅವಾಗ ಇದು ಹೊಸ ಬಿಟ್ಕೊಂಡೋಗಿದ್ರಾ ಅಲ್ಲೇ
ಇದು ಬೇರೆ ಅದು ಮೈ ಕೊಂಡಾಗ ಸರ್.
ಹಾಂ, ಹೊಲ್ದತ್ರ ಇಟ್ಕೊಳ್ಳಿ.
ಹೊಲ್ತು ಕೊಂಡೈತಾರೆ. ನೋಡ್ಬೋದು ಚೆನ್ನಾಗೈತೆ ಅಣ್ಣ. ಇದೆಲ್ಲ ಬಗ್ಗೆ ಚೆನ್ನಾಗಿ ಬಿದ್ದೈತೆ ಅಣ್ಣ.
ಹ್ಞೂ, ಎಲ್ಲ ಚೆನ್ನಾಗಿ ಬಿದ್ದೈತೆ, ಏನು ತಪ್ಪಿಲ್ಲ ಸರ್.
ಏನು ಚೆನ್ನಾಗಿ ಏನು ಐತಾ ತೊಂದರೆ? ಅಂದರೆ ಇದು ಓರಿಗೆ ಬರ್ತಾವ ಎತ್ಕೊಳ್ ಬರ್ತಾವ ಅಣ್ಣ ಇವು?
ಎತ್ತು
ಎರಡು ಮಾಡ್ಬೋದು ಸರ್.
ಎರಡೂ ಮಾಡ್ಬೋದು. ನೋಡ್ಬೋದು
ಈ ಥರವ ಚಿಕ್ಕ ಸ ಸರ್, ಅದು ಆ ಥರವ ದೊಡ್ಡ ಸ.
ಹಾಂ, ಇದೆಷ್ಟು ತಿಂಗಳು?
ಅದೆಷ್ಟು ಎರಡು.
ಇದು 2 ತಿಂಗಳಾಗತ್ತೆ.
ಇದು 2 ತಿಂಗಳಾಗದೆ ನೋಡ್ಬೋದು. ಇವೆರಡು ಓರ್ಗೊರಗಳು ಒಟ್ಟು ಅಣ್ಣ. ಅವೆಲ್ಲ ಅಲ್ಲೋ ಎರಡು ಹೆಣ್ಗೊರಗಳು ಇವು ಒಯ್ ಕಡ್ದ್ಬಿಟ್ಟು.
ಹ್ಞೂ ನಮ್ಮ ಕಡೆವರೆ ಇದೆಲ್ಲ ಆ ಊರಿವೆ ಸರ್ ಎರಡು.
ಕಡೆ ಓರಿಗಳಿಗೆ ಇವನು ಇನ್ನು ಹೊಸ ಕರ ಅದು ಏಳುಗಳಿ ಓರಿಗೆ ಬಂದಿನ ಇವಾಗ ನಾಲ್ಕಲ್ದು ಅದು ಓರಿ ಬಿಡಿಸ್ಕೊಂಡವ್ರಣ್ಣ ಯಾರನ್ನ ಈಗ ಹಸುಗಳು.
ಹ್ಞೂ ಹ್ಞೂ ಅದು ಹ್ಞೂ ಹಾಂ ಈಗ ಆಲೇ ಒಂದು 100 ಹಸ ಬಿಟ್ಟಿದ್ದೀವಿ ಸರ್ ಅದಕ್ಕೆ.
ಅದೇ 100 ಹಸ ಬಂದವೆ.
ಹ್ಞೂ
ಹಂಗಾರೆ ಏನು ತಮ್ಮ ತೊಂದರೆ ಇಲ್ಲ ಅಣ್ಣ. ಈ ಕಡೆ ಹಸುಗಳು ಇರೋದಕ್ಕೆ ಪರವಾಗಿಲ್ಲ, 3 ಓರಿ ಮೇಂಟೈನ್ ಮಾಡ್ಬೋದು.
ಹೌದೌದು.
ಅಂದರೆ ಭಾರಿ ಕಷ್ಟ ಆಗೋದು. ಇವನಕ್ಕ ಅದು ವಿಡಿಯೋ ಮಾಡ್ಕೊಂಡು ತ್ರೀಗೆ ಹಾಕ್ಬಿಟ್ಟು ಮುಂದೆ ಬಾ, ಪೋರ್ಟ್ರೇಟಲ್ಲಿ ಹಾಕು.
ಕರ ಸರ್ ಉದ್ದಪ್ಪನ ಚೆನ್ನಾಗಿ ಬೀಳ್ತಾವತ್ಗ.
ಓ ಬೌ ಬೌ ಹಿಂಗಣ.
ಹಿಂಗೆ ತಿರ್ಗಿಸ್ಕೊಳ್ಳಿ ಸರ್. ಹಾಂ ಹಾಂ, ಈಗ ಹಾಂ ಅದಕ್ಕೆ
ಓ ಬೌ ಇವೆರಡು ನಿಮ್ಮೋರಿಗೆ ಹುಟ್ಟಿರ್ಬೇಕಣ್ಣ?
ಹ್ಞೂ ಸರ್, ಎರಡು ನಮ್ಮೂರಿಗೆ ಹುಟ್ಟಿರು.
ಎರಡು ಹೊರ್ಗೊರಗಳನ್ನ?
ಇಲ್ಲ, ಹೆಣ್ಗರ ಎರಡು ಇವು,
ಒಂದು ಹೆಣ್ಗರ ಅದು
ಯಾವ್ದು ಹೆಣ್ಗರ?
ಎರಡು ಹೆಣ್ಗರನ.
ಎರಡು ಇವು ಹೆಣ್ಗರಗಳನ್ನ ಚೆನ್ನಾಗಿ ಉದ್ದವೆ ಅಣ್ಣ ಇವನು.
ಹ್ಞೂ ಹಾಂ ಚೆನ್ನಾಗಿ ಬಿದ್ದಾವೆ. ಕಂದ್ಗಡ್ಸು ಸರ್ ಮಂತ ಇವು, ಕಂದ್ಗಡ್ಸು ಕರ ಚೆನ್ನಾಗಿ ಬಿದ್ದಾವೆ.
ಹಾಂ
ಇದು ಇನ್ನೂ ಚೆನ್ನಾಗಿದೆ ನೋಡಿ ಸರ್.
ಹಳೆ ಅಣ್ಣ, ಕಡೆ ಓರಿ ಇದು ಹಳೆ ಓರಿ ನಿಮ್ಮದು ಎಷ್ಟು ವರ್ಷ? 2 ವರ್ಷ ಆಯಿತು.
ಹಾಂ ನಾವು ತಂದು 2 ವರ್ಷ ಆಯಿತು.
ನೀವು ಹೊತ್ತಂದ್ರೆ 2 ವರ್ಷ ಆಯ್ತು ಅಣ್ಣ.
ಎರಡಲ್ಲಿ ತಂದಿದ್ದೆ. ಅಲ್ಲಿ ರಾಜಣ್ಣ ಗೊಡ್ರ ದೊಡ್ಡಲ್ಲಿ ಇತ್ತು, ಇಲ್ಲಿ ಪಾಳ್ಯದ ಪಕ್ಕ.
ಅದೇ ಅಣ್ಣ.
ಅವರು ದನಿಗೆ ಬಿಡ್ತಾಯಿದ್ರು, ಆಮೇಲೆ ನಾನು ತಂದೆ.
ಒಳ್ಳೊಳ್ಳೆ ಕರಗಳು ಬಿದ್ದಾವೆ ಅಣ್ಣ ಹೆಂಗೋ.
ಹ್ಞೂ
ಇವೆಲ್ಲ ಏನು ಬೆಲೆ ಹೇಳ್ತಾರಣ್ಣ ಬಂದರೆ ಯಾರನ್ನ ಕೊಡ್ತಾರಾ?
ಇಲ್ಲ, ಇನ್ನೂ ಕುಡಿತಾವೆ ಸರ್.
ಕುಡಿಯವು ಅಣ್ಣ. ಎಷ್ಟು ತಿಂಗಳು ಕರ ಇದು ಅಣ್ಣ?
ಹ್ಞೂ ಯಾವ ಒಂದು 2-2 ತಿಂಗಳಾಗಿರ್ಬೇಕು ಅಷ್ಟೇ ಸರ್.
ಇದು 2 ತಿಂಗಳು ಕರ ಇದು. ಇದು ಹೆಚ್ಚು ಕಮ್ಮಿ ಅದೇ 2-2.5 ತಿಂಗಳು ಕರಗಳು ನೋಡ್ಬೋದು.
ಹತ್ಕೋ 15 ದಿನ ಹೆಚ್ಚು ಕಮ್ಮಿ ಅಷ್ಟೇ. ಅಲ್ಲೊಂದು 15 ಒಂದು ವಾರ ಹೆಚ್ಚು ಕಮ್ಮಿ ಹೊರಿ ಕೊಡಿಸಿದ್ರು.
ಹ್ಞೂ ಅಣ್ಣ, ನಿಮ್ಮ ಭಾಗದಲ್ಲೂ ಸುಳಿ ಎಲ್ಲ ಏನು ಸುಳಿಗಳು ನೋಡ್ತೀರಾ?
ಮಾಮೂಲಿ ತಪ್ಪು ಸುಳಿ ನೋಡ್ತಾರೆ ಸರ್, ಮಾಮೂಲಿ 3.
ಹಾಂ, ಸುಳಿ ಶುದ್ಧ ನೋಡ್ತಾರೆ,
ಹಾಂ ಹಾಂ
ತಪ್ಪಿದ್ರೆ ಎಲ್ಲ ತಗೊಳ್ಳಲ್ಲ ಅಣ್ಣ.
ತಗೊಳ್ಳಲ್ಲ ನಿಮ್ಮ ಕಡೆನೂ. ಇಲ್ಲೂ ನೋಡ್ತಾರೆ ಸುಳಿ ಎಲ್ಲ.
ಹೌದಣ್ಣ, ಸುಳಿ ಸುದ್ದ ಎಲ್ಲ ಕರೆಕ್ಟಾಗಿರ್ಬೇಕು.
ಒಂದೊಂದು ಭಾಗದಲ್ಲಿ ಈ ಕೀಲು ಸುಳಿ ಇದ್ರೆ ನಡೀತೈತೆ ಅಂತಾರೆ ಗುಂಡಿಗೆ.
ಅವೆಲ್ಲ ತಮಿಳ್ನಾಡು ಸೈಡ್ ಅಣ್ಣ.
ಏ ಇಲ್ಲ ಸರ್, ಅವ್ರು ತಮಿಳ್ನಾಡು ಮಹಾರಾಷ್ಟ್ರದವ್ರು ನಡೀತದ,
ತಮಿಳ್ನಾಡು ಮಹಾರಾಷ್ಟ್ರಕ್ಕೆ ನಡೀತದಣ್ಣ.
ಅಣ್ಣ ಹತ್ರ. ಹಾಂ ಅಣ್ಣ.
ತಮಿಳ್ನಾಡು ಮಹಾರಾಷ್ಟ್ರಕ್ಕೆ ನಡೀತಾವ.
ತಮಿಳ್ನಾಡು ಮಹಾರಾಷ್ಟ್ರಕ್ಕೆ ನಡೀತದಣ್ಣ ಅದು,
ಹಾಂ,
ಇಲ್ಲಿ ನಮ್ಮ ಕರ್ನಾಟಕದಲ್ಲಿ
ನಮ್ಮಲ್ಲಿ ನಡೆಯಲ್ಲಣ್ಣ.
ನಡೆಯಲ್ಲ
ಕೀಲ್ ಸುಳಿ, ಪಾತಾಳ ಸುಳಿ.
ಒಳ್ಳೆವಾದ್ರೆ ಮಂಡ್ಯದಲ್ಲಿ ಹೋಯ್ತವಣ್ಣ, ಸುಳಿ ಇದ್ರೆ ತಮಿಳ್ನಾಡು ಸೈಡ್.
ತಮಿಳ್ನಾಡು ಸೈಡು. ಒಟ್ಟು ಎಲ್ಲ ಸೇಲ್ ಆಗಿ ಐತೆ
ಹ್ಞೂ
ಮಧ್ಯಭಾಗ ನಾವೇ ಇರೋದಣ್ಣ.
ಮಧ್ಯದಲ್ಲಿ.
ಹಾಂ,
ಹ್ಞೂ
ಆ ಕಡೆ ಬಾರ್ಡ್ರ್ ಈ ಕಡೆ
ಆ ಕಡೆ ಮಾಡ್ರಿ ಈ ಕಡೆ ಮಾಡ್ರಿ, ಮಧ್ಯಭಾಗ
ಹೌದೌದು.
ಚೆನ್ನಾಗಿ ಬರ್ತಾರೆ, ಒಳ್ಳೆ ಸೇಲ್ ಆಯ್ತಾ
ನಾವೇ
ಹಾಂ ಹಾಂ
ಇರ್ತವೆ, ಹೋಯ್ತಾ ಇರ್ತವೆ ಕರುಗಳು. ಅದಕ್ಕೆ ಈ ಭಾಗದಲ್ಲಿ ಇನ್ನೂ ಹಸುಗಳಿವೆ ಅಂತ ಹೇಳ್ಬೋದು ಅಣ್ಣ.
ಹೌದೌದು, ನಾಟಿ ದನ.
ಆ ಕಡೆ ದಳ್ಳಾಳಿಗಳು ಏನೋ ಬರ್ತಾರಣ್ಣ ಈ ಕಡೆ.
ಅಣ್ಣ. ನಮ್ಮ ಹಾಂ ಬರ್ತಾರಣ್ಣ, ನಾವು ಡೈಲಿ ವ್ಯಾಪಾರ ಮಾಡ್ತೀವಣ್ಣ.
ಬರ್ತಾ ಇರ್ತಾರೆ ಡೈಲಿ ವ್ಯಾಪಾರ.
ಹಾಂ, ಈ ಕಡೆಗೂ ಕೊಡ್ತೀವಿ, ಆ ಕಡೆಗೂ ಕೊಡ್ತೀವಿ, ಎಲ್ಲ ಹಸುನು ತಗೋತೀವಿ, ಸೀಮೆ ಹಸುನು
ಹಾಂ ಬರ್ತಾರೆ ಸರ್.
ಅಂದ್ರೆ ಅಣ್ಣ, ಆದಾಯ ಮುಂಚೆಗಿಂತ ಇವಾಗ ಲಾಭ ಜಾಸ್ತಿ ಆಗಿದೆ ಅಂತ ಹೇಳೋದು ಹಳ್ಳಿಕಾರಲ್ಲಿ.
ತಗೋತೀವಿ. ಅದಕ್ಕೆ
ಬೆಲೆ
ಹ್ಞೂ ಸರ್, ಬೆಲೆ ಜಾಸ್ತಿ ಸತಿ,
ತಗೋಬೇಕು ಸಾ, ಏನು ಮಾಡೋಕ್ಕಾಗಲ್ಲ
ಬೆಲೆ ಜಾಸ್ತಿ ಆಗೈತೆ.
ಬೆಲೆ ಜಾಸ್ತಿ ಆಗಿದೆ.
ಸಣ್ಣ ರೈತರೆಲ್ಲ ಹುಟ್ಟಕ್ಕೆ ಸಾಧ್ಯ ಇಲ್ಲವ.
ಏ ಸರ್, ಒಂದು ಕರಿನ ಸರ್ ತಗೋಬೇಕಾದ್ರೆ 60-70 ಸಾವಿರ ಬೇಕು ರೀ ಈಗ.
ಹೊಸ ರೈತರು ಹುಟ್ಟೋದು ಕಷ್ಟ ಐತೆ ಅಣ್ಣ ಈ ಥರ ಬೆಲೆ ಆಗೋದ್ರೆ.
ಹೌದೌದು. ಹಾಂ ಕಟ್ಟು ಕಾಲು ಸರ್, ಬಡವ್ರ ಬಗ್ರು ಇನ್ನು ನಾ ಹಳ್ಳಿಕಾರು ಕರಿನ ಸಹ ತಗೋಬೇಕು ಹಾಲ್ಗೆ ಅಂದ್ರೆ ಒಬ್ರು ಬಾಂಡ್ ತನಕ 50-60 ಸಾವಿರ ಕೊಡ್ಬೇಕು.
ನೋಡಿ ಕಷ್ಟ ಇದೆ ಹಳ್ಳಿಕಾರ್ ಕಟ್ಟೋದು ಅಣ್ಣ. ಹೌದು ಅಣ್ಣ, ಹಸುಗಳು ಬೆಲೆ ಡಿಮ್ಯಾಂಡ್ ಆಗೋಯ್ತು.
ಡಿಮ್ಯಾಂಡ್ ಆಗ್ಬಿಟ್ಟೈತೆ, ಡಿಮ್ಯಾಂಡ್ ಆಗ್ಬಿಟ್ಟು.
ಅಂದರೆ ಅಣ್ಣ ಕಟ್ಟೋದು ಕಮ್ಮಿ ಮಾಡ್ಬಿಟ್ಟಿದ್ರು, ಹಸು
ಹೌದಣ್ಣ.
ಹೌದೌದು
ಡಿಮ್ಯಾಂಡ್ ಆಗೋಯ್ತು. ಇವಾಗ ಕಟ್ಟೋರು ಆಗೋರೆ ತಗೊಳಕಾಯ್ತಾ ಇಲ್ಲ.
ಹೌದೌದು.
ಒಂದು ಒಳ್ಳೇದು ಹುಡ್ತು ಅಂದ್ರೆ ಅದಕ್ಕೆ ಬೆಲೆ ಜಾಸ್ತಿ.
ಹೌದು ಅಣ್ಣ, ನೋಡ್ತಾ ಇದೀವಿ ಅಣ್ಣ ನಾವು ಇವತ್ತಿಗೆ ಲಕ್ಷಾಂತರ ರೂಪಾಯಿ ಕರಗಳೇ
ಹ್ಞೂ
ಹೌದಣ್ಣ,
ಹೋಯ್ತಾವೆ. ಕರುಗಳೇ 1,80,000
ಹೌದೌದು.
ಹೌದಣ್ಣ.
1,90,000 ಕೊಟ್ಟು ಕರ ಹಿಡ್ಕೋತಾವ್ರೆ ಬರೀ ಕರನ. ಇನ್ನು ದೊಡ್ಡ ದೊಡ್ಡವೆಲ್ಲ ಮಾತಾಡ್ಸೋಕ್ಕಾಗಲ್ಲ
ಈಗ ತಂದಿರೋ ನಾಲ್ಕಲ್ಲಿ ಓರಿಗೆ ಅಣ್ಣ, ಉಯ್ಯಂಬಳ್ಳಿಲಿ ಹುಟ್ಟಾದ್ರೆ
ಅಣ್ಣ. ಹೇಳ್ರಿ ಹಂಗೆ ಅಣ್ಣ.
ಅದು 1.5 ಲಕ್ಷಕ್ಕೆ ಬಾಯ್ಬಿಟ್ಟೆ ಕೇಳೋರಣ್ಣ, ಕೊಟ್ಟಿಲ್ಲ ಅವ್ರು.
ಹಂಗೆ ನೋಡ್ಬೋದು, ಒಳ್ಳೊಳ್ಳೆ ಕರುಗಳು ಬಿದ್ದಿದೆ.
ಗಿಡ ನಡೆಸ್ತಾ ಇದ್ವಿ. ಕೋಳಿ ಬಿಟ್ಟಿರೋ
ಎಷ್ಟು ತಿಂಗಳು ಕರ ಅಣ್ಣ ಇದು?
ಒಂದು 4 ತಿಂಗಳು 5 ತಿಂಗಳಾಗಿರ್ಬೇಕು ಅಷ್ಟೇ.
4-5 ತಿಂಗಳು ಕರ. ಇನ್ನೂ ಕುಡಿತೈತೆ ಅಣ್ಣ?
ಹಾಂ, ಕುಡಿತಾವೆ.
ಯಾರ ಬಂದಿರಣ್ಣ ಕೇಳಿದ್ರ ಯಾರನ?
ಹಾಂ, ಕೇಳ್ತಾ ಇರ್ತಾರೆ.
ಏನಿದು ಓರಿಗೆ ಬರುತ್ತಣ್ಣ ಎತ್ಕ?
ಓರಿ
ಓರಿಗೆ ಆಯ್ತದೆ. ಹೆಂಗೆ ಅಣ್ಣ ತಿಂಡಿ ಎಲ್ಲ ಏನೋ ಕೊಡ್ತಾಯಿದ್ದೀರಾ ಇನ್ನು?
ಏನು ಬರೀ ಹಾಲು.
ಬರೀ ಹಾಲಲ್ಲದೆ. ನೋಡ್ಬೋದು ಒಳ್ಳೆ ಓರ್ಗರು ನೋಡಿ. ನಾವು ಬಂದಿದ ತಕ್ಷಣ ತೆಪ್ಪೆ ಇಕ್ತೈತೆ ಅಣ್ಣ ಅವು.
ಕೊಂಬು ಉಜ್ಬಿಟ್ಟಿತ್ತು, ಕೊಂಬು ಹರೀಶ ಹೇಳ್ದಲ್ಲ, ಗೋಡೆಗೆ ಉಜ್ಬಿಟ್ಟಿತ್ತು.
ಅದೇ ಕೆರೀತಾ ಇರ್ತದೆ ಅಣ್ಣ, ಬರ್ತಾ ಇರ್ತವೆ, ಬೆಳೀತಾ ಇರ್ತಲ್ಲ ಅದು, ಕೆರೆದಂಗೆ ಆಯ್ತಾ ಇರ್ತವೆ, ಅದಕ್ಕೆ ಉಜ್ಕೊಬಿಡ್ತಾವೆ ಅವು. ನೋಡು ಒಳ್ಳೆ ಕರು ಬಿದ್ದಿದೆ. ಇದು ಅಣ್ಣ ಇವ್ರವರಿಗೆ ಹುಟ್ಟಿರೋದು ಅಣ್ಣ?
ಹಾಂ, ಹರೀಶ್ ಅಂದ್ಬಿಟ್ಟು ಹರೀಶ್ ಸರ್ ಹುಟ್ಟೋದು.
ಹಾಂ, ಹುಡ್ತಾ ಇರೋದು ಇವ್ರವರಿಗೆ. ಅಂದರೆ ಅಣ್ಣ ನಿಮ್ಮೂರಲ್ಲಿ ಓರಿಗಳು ಚೆನ್ನಾಗಿ ಒಳ್ಳೊಳ್ಳೆ ಓರಿ ತತ್ತಾರ,
ಒಳ್ಳೊಳ್ಳೆ ಕರ ಇವಾಗ ಓರಿ ತಂದ್ಮೇಕೆ ಒಳ್ಳೊಳ್ಳೆ ಕರ ನೀಟಾಗಿ ಒಳ್ಳೆ ಇದಾಗಿ ಚೆನ್ನಾಗಿ ಇದಾಗಿ.
ಶಿಸ್ತಾಗಿ ಹುಡ್ತಾವೆಲ್ಲ ಅಣ್ಣ. ಏನು ಸುಳಿ ಪಳಿ ಎಲ್ಲ ಚೆನ್ನಾಗವೆ ಅಣ್ಣ,
ಮೊದಲೆಲ್ಲ ಮೋಟು ತುಂಡ ಇರ್ತದೆ ಕರ, ಇವಾಗೆಲ್ಲ ನೀಟಾಗಿ ಉದ್ದ ಅವೆ ಲೆಂತವೆ.
ಲೆಂತಾಗಿ ಬೀಳ್ತಾವೆ. ಇದ್ರಮ್ಮ ಜೋರಾಗೈತಣ್ಣ?
ಹ್ಞೂ, ಅವರಮ್ಮ.
ಚೆನ್ನಾಗೈತೆ ಕರ ಹಸ
ಹ್ಞೂ
ಸಿಕ್ಕುಳ್ಳ ಸಸ ಕರ ಚೆನ್ನಾಗಿ ಹಾಕದೆ.
ಮಕ್ಕಳ.
ಕರ.
ಓರಿ ಚೆನ್ನಾಗಿರೋದು, ಒಳ್ಳೆ ಓರಿ ಬಿದ್ದೈತೆ,
ಹಾಂ, ಓರಿಯಿಂದ ಬಿತ್ತನೆ ಚೆನ್ನಾಗಿ ಮಾಡೋದಕ್ಕೆ ಓರಿ ಒಳ್ಳೊಳ್ಳೆ ಬಿತ್ತನೆ ಓರಿ ಇರೋದ್ರಿಂದ ಚೆನ್ನಾಗಾಯ್ತು.
ಒಳ್ಳೆ ಕರ ಬಿದ್ದೈತೆ ನೋಡ್ಬೋದು, ಚೆನ್ನಾಗಿದೆ ಕರು. ಅಂದರೆ ಯಾರ ಬಂದರೆ ಕೊಡ್ತೀರಣ್ಣ ಹೊಸ ಕರ ಕೇಳಿದ್ರೆ?
ಇಲ್ಲ ಇಲ್ಲ,
ಕೊಡಲ್ಲ ಅಣ್ಣ. ಆ ಹಸು ಅಣ್ಣ ಎಷ್ಟು ಸೂಲಿಂದ ನಿಮ್ಮ ಮನೇಲಿ ಇತ್ತೈತೆ ಅದು?
ನಮ್ದು 7 ಸೋಲು ಅದೇ, 8 ಸೋಲೆ ಆಯಿತು.
7 ಸೂಲ 8 ಸೂಲ ಹಸು ಅದು ನೋಡ್ಬೋದು.
ಹ್ಞೂ,
ಓಕೆ ಅಣ್ಣ, ತುಂಬ ಖುಷಿ ಆಯ್ತು ಅಣ್ಣ. ನಿಮ್ಮೂರಲ್ಲಿ ತುಂಬ ನೋಡ್ತಾ ಇರೋ ಬರೀ ಹಳ್ಳಿಕಾರ ತಳಿಗಳೇ ಇವೆ, ನಿಮ್ಮೂರಲ್ಲೇ ಜಾಸ್ತಿ ಅಂತ ಹೇಳ್ಬೋದು ನಾವು ನೋಡಿದಾಗ.
ಹಳ್ಳಿ ಕರ ಜಾಸ್ತಿ
ಹೌದೌದು, ಎಲ್ಲ ಅವನು ಅದೇನು ಮಾಡ್ಗಾರ ಸರ್.
ಸುತ್ತಮುತ್ತ ಗ್ರಾಮಗಳಲ್ಲಿ ಎಲ್ಲರ ಮನೇಲೂ ಅವೇ ಅಣ್ಣ,
ಏನೋ ಒಂದು ಕ್ರೇಜು.
ಕ್ರೇಜ್ ಅಣ್ಣ ನಿಮ್ಮೂರಲ್ಲಿ.
ಹಾಂ,
ಅಂದರೆ ಓರಿ ಕಟ್ಟಿದವರು ಅಣ್ಣ ಬಾರಿ. ಇವಾಗ ನೋಡಿ ಓರಿ ಕಟ್ಟಿರೋದಕ್ಕೆ ಬೇರೆ ಊರು ಹುಡಿಕೊಂಡು ಹೋಗಂಗಿಲ್ಲ ಓರಿಗಳಿಗೆ
ಓರಿ ಇರೋದ್ರಿಂದನೇ ಓರಿ ಒಳ್ಳೊಳ್ಳೆ ಓರಿ ಮೇನು. ಅದು ಓರಿ ಕಟ್ತಾ ಇರೋದ್ರಿಂದ ಕರ ಚೆನ್ನಾಗಿ ನಮಗೆ ಒಂದು ಅನುಕೂಲ ಆಯಿತು.
ಬೀಳ್ತಾವೆ.
ಅದು ಮೇನ್ ದನ ಚೆನ್ನಾಗಿರ್ಬೇಕು, ಓರಿ ಚೆನ್ನಾಗಿರ್ತಾನೆ ದನ ಚೆನ್ನಾಗಿರೋದು, ಅದರಿಂದ ಚೆನ್ನಾಗಿದೆ ಕರಗಳು.
ಓಕೆ, ಹೌದು ಅಣ್ಣ. ಅಂದರೆ ಇವ್ರು ಕಟ್ತಾ ಇರೋದಕ್ಕೆ ನಾವು ಹುಡಿಕೊಂಡು ಹೋಗಂಗೂ ಇಲ್ಲ, ಬೇರೆ ಹುಡಿಕೊಂಡು ಹೋಗ್ತೀವಿ ಅಂದರೆ ಈಗ ಟೆಂಪೋ ಚಾರ್ಜ್ ಕೊಡಬೇಕಾಯ್ತದೆ, ಟೆಂಪೋದೊಂದು 1000 ಉಳಿತೈತೆ ನಮ್ಗೆ. 1,000 ನೀವು ಇಲ್ಲಿಂದ ಬೇರೆ ಕಡೆ ಹೋಗ್ತೀವಿ ಅಂದರೆ ಇಲ್ಲ 1000 ರೂಪಾಯಿ ಕೇಳ್ತಾರೆ,
ಓರಿಗಳು ಒಳ್ಳೊಳ್ಳೆ ಓರಿ ಹುಡುಕಿ ಹೋಗ್ತೀನಿ ಅಂದ್ರೆ ಕೊಡಲೇಬೇಕು ದೂರ.
ಕೊಡಲೇಬೇಕು. ಹೌದು, ಇವಾಗ ಇಲ್ಲಿ ಹತ್ರ ಚೆನ್ನಾಗಿರೋರು ನಿಮ್ಗೆ ಎಲ್ಲರಿಗೂ ಅನುಕೂಲ ಆದಂಗೆ ಆಯಿತು ಅಣ್ಣ. ತುಂಬ ಖುಷಿ ಆಯಿತು ಅಣ್ಣ ನಿಮ್ಮ ಕರು ಎಲ್ಲ ನೋಡಿ ತೋರಿಸಿದ್ದಕ್ಕೆ. ಅಣ್ಣ ನಿಮ್ಮ ಊರಿಗೆ ಹುಟ್ಟಿರೋದು ಅಣ್ಣ ಇದು?
ಹಾಂ, ಇದು ನಮ್ಮ
ಹಳೆ ಓರಿ, ಏಳ್ಗಳಿ ಓರಿ, ಹಳೆ ಓರಿ ಅಂದ್ರೆಲ್ಲ ರವೀಣ ಆ ಓರಿ ಇದು ಹುಟ್ಟಿರೋದು, ಇದು ಕಡೆ ಓರಿ ಇದು.
ಇದು ಕಡೆ ಕಡೆ ಊರು ಇದು.
ಇದನ್ನು ನೋಡ್ಬೋದು, ಅದು ಹೆಣ್ಗರು, ಇದು ಓರ್ಗರು ನೋಡ್ಬೋದು.
ಹ್ಞೂ ಹಾಂ ಹಾಂ
ಇದು ಹೆಣ್ಗರು ಚೆನ್ನಾಗಿದೆ ಮುದ್ದಾಗೆ. ಇನ್ನೂ ಎಲ್ಲ ಕುಡಿತಾವಾ ಹಸುಗಳೆಲ್ಲ? ಹಾಲು ಚೆನ್ನಾಗಿ ಕೊಡ್ತೈತೆ ಹಸುಗಳು.
ನಾವು ಕರೆಯಲ್ಲ, ಆನೆ ಕರೆಯಲ್ಲ ಮಗ.
ಈಗ ಮಾತಾಡಿಬೇಕಾರೆ
ಕೆಲಸ ಸರ್.
ಪೂಜೆ ಕರ ಕುಡ್ಕೊಳ್ಳಿ.
ಅಣ್ಣ ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ಅಣ್ಣ ಹೇಳಿ. ಸಿದ್ದರಾಜು, ಸಾಸ್ತಾಪುರ ಅಣ್ಣ.
ಯಾವ ಊರಣ್ಣ ಇದು? ಈ ಕರು ನಿಮ್ದ ಅಣ್ಣ?
ಹೌದಾ?
ಎಷ್ಟು ತಿಂಗಳು ಕರ ಇದು?
ಇದು 7 ತಿಂಗಳು ಕರುವಣ.
7 ತಿಂಗಳು ಕರು. ಏನಿದು ಬಿತ್ತನೆವರೆಗೆ ಆಗುತ್ತೆ ಅಂತನಾ?
ನೋಡೋಣ, ಸಾಕುವ ಎಂತಾಗುತ್ತೆ ನೋಡೋಣ.
ನೀವು ಎಲ್ಲಿ ತಂದಿದ್ದು?
ಇದು ತೋಟಳ್ಳಿ ಅಣ್ಣ.
ತೋಟಹಳ್ಳಿ. ಯಾವ ಊರಿಗೆ ಬಿಡ್ಲೆ ಇದು?
ಇದು ಏಳ್ಗಳಿ ರವಿ ಅಣ್ಣನ ಬಿತ್ತನೇನೆ. ಅದು ತೋಟಳ್ಳಿ ಓರಿ ಕೊಟ್ಟಿರೋದು ಅಣ್ಣ.
ಅಣ್ಣ 7 ತಿಂಗಳಂತೀರ, ಇನ್ನೂ ಕುಡಿತಾನೆ ಇದೆಯಾ
ಕುಡಿತೈತಣ್ಣ, ನಾವು ಕುಡಿದ್ ಬಿಟ್ಟ ತಕ್ಷಣ ಇಟ್ಕೊಂಡೋಣ.
ಅಣ್ಣ? ಇದು ರೇಕೆಲ್ಲ ಚೆನ್ನಾಗೈತೆ ಅಣ್ಣ.
ಹಾಂ ಹೌದಣ್ಣ.
ಇದು ಮಚ್ಚೆ ಅಣ್ಣ, ಇದು ಏನಾಗಲ್ಲ ಅಣ್ಣ, ಅದು ನಡೀತದೆ.
ಏನಿಲ್ಲ ಅಣ್ಣ, ಅದು ಏನಿಲ್ಲ ಅಣ್ಣ. ಹೌದಣ್ಣ, ಏನಿಲ್ಲ ಅಣ್ಣ, ಏನು ತಪ್ಪೇನಿಲ್ಲ ಅಣ್ಣ.
ಸುಳಿ ಸುದ್ದೆಲ್ಲ ಚೆನ್ನಾಗಿ. ಅಂದ್ರೆ ಅಣ್ಣ ಇದು ಏನು ತಿಂಡಿಯಲ್ಲಿ ಏನು ಕೊಡ್ತಾ ಇದ್ದೀರಾ ಇದಕ್ಕೆ?
ತಿಂಡಿ ಉಳ್ಳಿ ನುಚ್ಚು ಮಿಕ್ಸಿಂಗ್ ಮಾಡ್ಕೊಡ್ತೀವಣ್ಣ.
ಮಿಕ್ಸಿ ಮಾಡಿ ಕೊಡ್ತಾ ಇದ್ದೀರಾ? ಹೆಂಗೆ ವಾಕಿಂಗ್ ಎಲ್ಲ ಮಾಡಿಸ್ತೀರಾ ಅಣ್ಣ?
ಏನಿಲ್ಲ ಅಣ್ಣ, ವಾಕಿಂಗ್ ಏನು ಮಾಡ್ತಾ ಇಲ್ಲ
ಒಂದು ಸ್ವಲ್ಪ ಬಿಟ್ಟು ಹೊಡ್ಕೊ ಬರ್ಬೋದಾ ಅಲ್ಲಿಂದ?
ಅಣ್ಣ.
ಬಿಸಿ ಬಿಟ್ಟು ಹೊಡ್ಕೊಬರ್ರಿ ಅಲ್ಲಿಂದ ಹಿಂದೆಯಿಂದ.
ಹಾಂ ಹೊಡಿತೀನಿ ಅಣ್ಣ.
ನೋಡಿರಿ ಅಣ್ಣ, ಕಾಲೆಲ್ಲ ಚೆನ್ನಾಗೈತೆ.
ಹೌದಣ್ಣ, ಹೌದಣ್ಣ.
ಹಾಂ ತಿರ್ಗಿಸ್ಕೊಳ್ರಿ ಅಣ್ಣ. ಕಾಲು ಭಾಗ ಚೆನ್ನಾಗೈತೆ ಅಣ್ಣ, ಅಡುಗೆ ಎಲ್ಲ ಎಲ್ಲ ಚೆನ್ನಾಗೈತೆ.
ಹಾಂ ಎಲ್ಲ ಎಲ್ಲ ಚೆನ್ನಾಗಿದೆ ಅಣ್ಣ.
ಗೆಣ್ಬಿಟ್ಟು ಹುಟ್ಟದಾ ಅಂದರೆ ಅಣ್ಣ ದೊಡ್ಡದಾ ಬರುತ್ತೆ ಕರ.
ಹೌದಣ್ಣ. ಹಾಂ ಕರ ದೊಡ್ಡದಾಗುತ್ತೆ ಅಣ್ಣ, ಇನ್ನೂ ಚೆನ್ನಾಗಿ ಬೆಳೀತಣ್ಣ.
ಬೆಳೀತೀವಿ ಸರ್. ಕರಿನಲ್ಲಿ ಹಾಲು ಬಿಡಲಿಲ್ಲ, ಈಗ
ಹಾಂ
ಹಾಲು ಬಿಡ್ಲಿಲ್ಲ ಅಣ್ಣ.
ಚೆನ್ನಾಗಿ ಈಗ ಕಾಣ್ತಾ ಇದೆ ಒಂದು
ನಾವೆಲ್ಲರೂ ಬರೀ ಕರಗಳು ತೆಪ್ಪೆ ಕದೆ ಆಯಿತು ನೋಡ್ಬೋದು ಅಣ್ಣ.
ಹ್ಞೂ
ಇದೇನು ಯಾರ ಬಂದರೆ ಕೊಡ್ತೀರಾ?
ಇಲ್ಲ ಅಣ್ಣ, ಕೊಡಲ್ಲ ಅಣ್ಣ.
ಕೊಡೋದ ಅಣ್ಣ.
ಕೇಳಿದ್ರಣ್ಣ ಕೊಟ್ಟಿಲ್ಲ ಅಣ್ಣ.
ನಿಮ್ಗೆ ಏನು ಬೆಲೆ ಬಿದ್ದಿತ್ತು?
25,000 ತಗೊಂಡಿದ್ದೆ ಅಣ್ಣ.
25,000 ತಗೊಂಡಿದ್ದು. ಅಂದರೆ ಈ ಕೆಟ್ಟಾಗಿತ್ತ ಕರ?
ಕರ 1.5 ತಿಂಗಳಾಯ್ತಣ್ಣ.
ಅಂದರೆ ಕರ ತಂದಾಗ ಇದೇ ಥರ ಐತಾ ಇಲ್ಲ ಚಕ್ಲ ಬಿಟ್ಕೊಬಿಟ್ಟಿತ್ತು?
ಹೌದಣ್ಣ ಹೌದಣ್ಣ. ಇಲ್ಲ ಅಣ್ಣ, ಸಣ್ಣದಣ್ಣ ಇನ್ನು. ಹಾಂ ಚಕ್ಲ ಎಲ್ಲ ಬಿಟ್ಟೋಗಿದ್ದಣ್ಣ.
ಹಾಂ, ಇವಾಗ ಹಾಲ್ಗೆಲ್ಲ ಅಣ್ಣ ಹಸ ಕರ ಹಿಡ್ಕೊಂಡಿದ್ದೀರಾ?
ಹಾಂ ಹಾಲು ಹಾಕ್ತೀವಣ್ಣ.
ಹ್ಞೂ, ಅದು ನೀವು ಹಸು ಕರ ತಂದಿದ್ದೀರಾ ಬರೀ ಕರ?
ಇಲ್ಲ ಬರೋ ಕರೆ ಅಣ್ಣ.
ಹಸ ಕುಡಿಯೋದು ಬಿಟ್ಟಿತ್ತ ಇವ್ರು ಬಿಡಿಸ್ಬಿಟ್ಟಿದ್ರಾ?
ಇಲ್ಲ ಇಲ್ಲ, ಅದೇ ತಾನೇ ಬಿಟ್ಟಿತ್ತಣ್ಣ.
ಅದೇ ಬಿಟ್ಟಿದ್ದು ಅದ್ರ ಫಲ ಹಿಂದ್ಗಡೆ.
ಅವು ಕೊಡ್ತಿರಲ್ಲ, ನಾವು ಹಿಂಸೆ ಮಾಡಿ ತಗೊಂಡೋಣ.
ಹಾಂ ಹೌದು, ನಿಮ್ಮ ಚೆನ್ನಾಗಿದೆ ಕರು ಅಣ್ಣ.
ಹ್ಞೂ
ಇದಕ್ಕೆ ಹೆಸ್ರಿಕ್ಕಿದ್ದೀರಣ್ಣ?
ಏನು ಹೆಸರು ಇಕ್ಕಿಲ್ಲ ಅಣ್ಣ ಇನ್ನ.
ಓಕೆ ಅಣ್ಣ, ಇನ್ನೂ 7 ತಿಂಗಳು ಕರು.
ಹೌದಾ?
ಯಾರು ಬಂದರೆ ನೋಡ್ಬೋದು. ಇದು ಯಾವ ಊರು ಅಂತ ಹೇಳಿದ್ರಣ್ಣ?
ಈ ಸಾಸ್ಲ ಪ್ರಾಣ
ಓಕೆ ಅಣ್ಣ, ನೀವು ನಂಬರ್ ಹೇಳಿ ಅಣ್ಣ.
77 60 60 333 629.
77. ಓಕೆ ಅಣ್ಣ. ಅಂದರೆ ಯಾರು ಜೊತೆಗಾಗೋರು ನೋಡಿದ್ರು ನೋಡ್ಬೋದು ಬೇಕಾದ್ರೆ. ನಿಮ್ಮ ಊರಿಗೆ ಜೊತೆಗಾಗಂಗಿದ್ರು ಇಲ್ಲ ಇವರೇ ಜೊತೆ ಅಣ್ಣ. ಜೊತೆ ಯಾರು ಹಾಕತ್ತೀರ ಹಾಕತ್ತೀರಾ, ಇಲ್ಲಾಂದ್ರೆ ಕೊಡ್ತೀರಾ? ಜೊತೆ ನೋಡ್ತೆ
ಸಾಕೋಣ ಅಂತ ಅಣ್ಣ, ಕರ ಚೆನ್ನಾಗಿದೆ, ಸಾಕೋಣ.
ಅಣ್ಣ. ಇನ್ನೂ ಅಲ್ಲಾಗಿಲ್ಲ, 7 ತಿಂಗಳು.
ಇಲ್ಲ ಅಣ್ಣ, 7 ತಿಂಗಳ ಕರು, ಹಾಲು ಕುಡಿತಾ ಇರೋ ಕರು.
ಓಕೆ ಓಕೆ. ಹ್ಞೂ, ಇನ್ನೂ ಹಾಲು ಅಲ್ಲಿನ ಕರು ಲೆಕ್ಕ ಅಣ್ಣ. ಇವು ಈ ಕರ ಅಣ್ಣ ನಿಮ್ಮೂರಿಗೆ ಬಿದ್ದಿರೋದೇನಣ್ಣ?
ಹಾಂ, ನಮ್ಮೂರಿಗೆ ಬಿದ್ದಿರಿ ಸರ್ ಇದು.
ಇದು ಎಷ್ಟು ತಿಂಗಳು ಕರ ಇರ್ಬೋದು ಇದು?
ಇದಕ್ಕೆ ಪುನಃ ಇದ್ರವ 4 ತಿಂಗಳು ಫಲ ಒಂದು.
ಒಳ್ಳೆ ಬೀಸಲ್ಲಿ ತಗೊಂಡದಲ್ವಣ್ಣ?
ಉದ್ದ ಬೀಸ್ ಚೆನ್ನಾಗಿ ಊಟ ಸರ್.
ಉದ್ದ ಬೀಸ್ ಚೆನ್ನಾಗೈತೆ. ಇದು ರೋಮ ಎಲ್ಲ ಅಣ್ಣ ಉದ್ರೋಯ್ತದ ಅಣ್ಣ ಇದು?
ಹಾಂ, ಉದ್ರೈತೆ ಸರ್ ತಿಂಡಿ ಕೊಟ್ರೆ.
ಏನಕ್ಕೆ ಹಿಂಗೆ ರೋಮ ಬಂದಿರೋದು ಇದು?
ಸೀಮೆ ಹುಲ್ಲು ಹಾಕ್ತಾರಲ್ಲ, ರಾತ್ರಿಯಿಂದ ಬಂದೈತೆ ಸರ್.
ಹಾಂ, ಅಂದರೆ ಕುಡಿಯೋ ಕರುಗಳಿಗೂ ರೋಮ ಇರ್ತಾವಲ್ವಣ್ಣ?
ಹಾಂ, ಇರ್ತಾವೆ ಸರ್. ಆಮೇಲೆ ತಿಂಡಿ ಆಗ್ತಾ ಆಗ್ತಾ ರಾಮನ ಬಿದ್ದೈತೆ.
ಹ್ಞೂ, ನೋಡ್ಬೋದು, ಒಳ್ಳೊಳ್ಳೆ ಕರಗಳು ಬಿದ್ದಾವೆ ಅಣ್ಣ. ಹೆಂಗೋ ನಿಮ್ಮೂರಲ್ಲಿ, ನಿಮ್ಮೂರು ತುಂಬ ಹಳ್ಳಿ ಕರ ಅಣ್ಣ.
ಹ್ಞೂ ಸರ್. ಹಾಂ, ಫುಲ್ ಹಳ್ಳಿಕಾರ ಸರ್, ಸೀಮೆ ಹಸ್ಗಳು ಕಮ್ಮಿ.
ನೋಡ್ಬೋದು, ಇವ್ರೂರು ತುಂಬ ಮನೆಗೆ ಒಂದೊಂದು ಜೊತೆ ಅಂದ್ರೂ ಎಷ್ಟು ಮನೆ ಅಣ್ಣ ನಿಮ್ಮೂರಲ್ಲಿ ಅಣ್ಣ?
350 ಮನೆ.
350 ಮನೆ ಅಂದ್ರೆ ಕಮ್ಮಿ ಅಂದ್ರೆ 300 ಜೊತೆ ಮನೆ ಮನೆ ಕಟ್ಟವ್ರೆ ಅಂದ್ರೂ ಊರು ತುಂಬ ಹಳ್ಳಿಕಾರ್ ತಳಿ ಹಸುಗಳಿದೆ. ನೋಡೋಕ್ಕೆ ಒಂಥರ ಖುಷಿ ಆಗ್ತಾಯಿದೆ. ಮನೆ ಕರಗಳ ಹುಡುಕ್ಬೇಕು ಬೇರೆ ಊರಿಗೆ ಹೋದರೆ, ಈ ಊರಿಂದ ಒಂದೊಂದು ಊರು 1 ಕಿಲೋಮೀಟ್ರ್ ಹೋಗಿ ಕರುಗಳು ಹುಡುಕ್ಬೇಕಿತ್ತು. ಇಲ್ಲಿ ಮನೆ ಮನೆ ಪಕ್ಕ ಪಕ್ಕನೇ ಕರುಗಳನ್ನ ನೋಡ್ದಂಗೆ ಆಯಿತು, ತುಂಬ ಖುಷಿ ಆಯಿತು. ಇದೇ ಥರ ವೀಡಿಯೋಗಾಗಿ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಟೈಮ್ ಯಾರನ್ನ ಈ ಕಡೆ ಬಂದಾಗ ಕೆಮಾಳೆ ಗ್ರಾಮಕ್ಕೆ ವಿಸಿಟ್ ಮಾಡಿ, ಹಳ್ಳಿಕಾರ್ ತಳಿ ಕರುಗಳು, ಹೋರಿಗಳು, ಹಸುಗಳನ್ನ ನೀವು ನೋಡಬೇಕು ಅಂದರೆ ಬನ್ನಿ, ಆಯಿತಾ?